ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಬಸವರಾಜ ಬಿರಾದಾರ್ ಅವರ ಒಂದು ಕಾರ್ಯಾಗಾರದ ಬಗ್ಗೆ, ನಂದಿ ಆಧಾರಿತ ದೂರದೃಷ್ಟಿಯ ನಾಯಕತ್ವ ಅಂತ. ಹೌದು, ರಾಜಕೀಯ ಮತ್ತೆ ವ್ಯವಹಾರಿಕ ಅಭಿವೃದ್ಧಿ ದೃಷ್ಟಿಯಿಂದ ಕೆಲವು ಆಸಕ್ತಿಕರ ವಿಚಾರಗಳಿವೆ ಇದರಲ್ಲಿ. ಇದರ ಮುಖ್ಯವಾದ ಒಂದು ಹೋಲಿಕೆ ಇದೆಯಲ್ಲ ಇಲ್ಲಿ.
ಹೌದು, ಖಂಡಿತ. ಇದರ ಮೂಲ ಕೇಂದ್ರವೇ ತೈಲತತ್ವ ಮತ್ತು ಬಸವತತ್ವದ ಹೋಲಿಕೆ ಅಂತ ಹೇಳ್ಬೋದು. ಆ, ಮೂಲಗಳು ಹೇಳೋ ಹಾಗೆ ತೈಲತತ್ವ ಅಂದ್ರೆ ಅದು ಒಂದ್ ರೀತಿ ನವೀಕರಿಸಲಾಗದ್ದು, ಅಂದ್ರೆ ಪೆಟ್ರೋಲ್ ಡೀಸೆಲ್ ತರಹ ನಿರ್ಜೀವ ವಸ್ತುಗಳ ಮೇಲೆ ನಿಂತಿದೆ. ಅಧಿಕಾರ ಎಲ್ಲ ಒಂದೇ ಕಡೆ ಸೇರೋದು ಮತ್ತೆ ಬೇರೆಯವರ ಮೇಲೆ ಅವಲಂಬಿತವಾಗೋದು ಜಾಸ್ತಿ.
ಹ್ಮ್ ಆದರೆ ಬಸವ ತತ್ವ ಇದಕ್ಕೆ ಪೂರ್ತಿ ವಿರುದ್ಧ. ಇದು ನವೀಕರಿಸಬಹುದಾದ ಸಜೀವ ಸಂಪನ್ಮೂಲಗಳು, ಅಂದ್ರೆ ನಮ್ಮ ನಂದಿ, ನಮ್ಮ ಕೃಷಿ, ಇದನ್ನೆಲ್ಲ ಆಧರಿಸಿದೆ. ಅಧಿಕಾರ ಹಂಚಿ ಹೋಗ್ಬೇಕು, ವಿಕೇಂದ್ರೀಕರಣ ಆಗ್ಬೇಕು ಮತ್ತೆ ಸ್ವಾವಲಂಬನೆ ಇರಬೇಕು ಅನ್ನೋದು ಇದರ ತಿರುಳು ಅಂತ ಈ ದಾಖಲೆಗಳು ವಿವರಿಸುತ್ತವೆ. ಓ, ಇದು ಕೇಳೋಕೆ ತುಂಬಾ ಆರ ಆ, ಆಳವಾದ ವಿಷಯ ಅನಿಸ್ತಾ ಇದೆ. ಇಲ್ಲಿ ಒಂದು ಅಂಕಿಅಂಶ ಕೊಟ್ಟಿದಾರಲ್ಲ, ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ಪರ್ಸೆಂಟ್ ನಂದಿ ಸಂಪತ್ತು ನಾಶ ಆಗಿದೆ. ಅದು ನೇರವಾಗಿ ಎಂಬತ್ತು ಪರ್ಸೆಂಟ್ ಬಸವತತ್ವದ ನಾಶಕ್ಕೆ ಸಮ ಅಂತ. ಇದು ಇದು ಸ್ವಲ್ಪ ಆತಂಕಕಾರಿ ಅಲ್ವಾ? ಇದು ಬರೀ ಎತ್ತುಗಳ ಸಂಖ್ಯೆನಾ ಅಥವಾ ಇದಕ್ಕೂ ಮೀರಿದ್ದ?
ನಿಜ, ಅದು ಆತಂಕಕಾರಿ ವಿಷಯವೇ. ಇದು ಕೇವಲ ನಂದಿಗಳ ಸಂಖ್ಯೆ ಕಡಿಮೆ ಆಗಿರೋದಲ್ಲ. ಮೂಲಗಳು ಸ್ಪಷ್ಟವಾಗಿ ಹೇಳ್ತವೆ, ಈ ನಷ್ಟ ಅಂದ್ರೆ ನಮ್ಮ ಮಣ್ಣಿನ ಸತ್ವ ಕಳ್ಕೊಳ್ಳೋದು, ನೀರು ಬತ್ತಿ ಹೋಗೋದು, ಆಹಾರದ ಗುಣಮಟ್ಟ ಹಾಳಾಗೋದು, ಬೆಳೆ ವೈವಿಧ್ಯತೆ ಹೋಗೋದು, ಇಡೀ ಜೀವ ವೈವಿಧ್ಯತೆ ನಾಶ, ನಮ್ಮ ದೇಶಿ ಗೋವುಗಳ ಸಂತತಿ ಕಡಿಮೆ ಆಗೋದು.
ಹೌದು.
ಅಷ್ಟೇ ಅಲ್ಲ, ಕುಟುಂಬ ವ್ಯವಸ್ಥೆ, ನಮ್ಮ ಸಂಸ್ಕೃತಿ, ಹಳ್ಳಿಗಳಲ್ಲಿ ಉದ್ಯೋಗ ಇಲ್ದಾಗೋದು, ಕೊನೆಗೆ ಸಂವಿಧಾನದ ಆಶಯಗಳು, ಧರ್ಮದ ಅಡಿಪಾಯ ಕೂಡ ಇದ್ರ ಜೊತೆನೆ ದುರ್ಬಲ ಆಗ್ತಾ ಇದೆ ಅಂತ. ಯಾಕಂದ್ರೆ ಈ ವಿಶ್ಲೇಷಣೆ ಪ್ರಕಾರ ಬಸವತತ್ವದ ಜೀವಂತಿಕೆ ಅನ್ನೋದೇ ನಂದಿ ಸಂಪತ್ತಿನ ಆರೋಗ್ಯದ ಮೇಲೆ ನಿಂತಿದೆ ಅಂತ. ಇದು ಒಂಥರ ವೈಜ್ಞಾನಿಕ ವಿಶ್ಲೇಷಣೆ ಅಂತ ಅವರು ಪ್ರತಿಪಾದಿಸ್ತಾರೆ.
ಹಾಗಿದ್ರೆ ಈ ಜೋಡೆತ್ತಿನ ಕೃಷಿ, ಅಂದ್ರೆ ನಂದಿ ಆಧಾರಿತ ವ್ಯವಸಾಯ ಪದ್ಧತಿ ಇಷ್ಟೊಂದು ಹಿಂದೆ ಬೀಳೋಕೆ ಕಾರಣ ಏನು? ಎಲ್ಲರೂ ಸುಲಭವಾಗಿ ಹೇಳೋದು ಟ್ರ್ಯಾಕ್ಟರ್ ಬಂತು ಅಂತ. ಅಷ್ಟೇನಾ, ಅಥವಾ ಬೇರೆ ಗಂಭೀರ ಕಾರಣಗಳಿವ್ಯಾ?
ಟ್ರ್ಯಾಕ್ಟರ್ ಒಂದು ಕಾರಣ ಹೌದು, ಆದರೆ ಅದು ಮಾತ್ರವೇ ಅಲ್ಲ. ಮೂಲಗಳು ಇನ್ನೂ ಕೆಲವು ಮುಖ್ಯ ಕಾರಣಗಳನ್ನ ಗುರುತಿಸ್ತವೆ. ಒಂದನೇದು, ಜೋಡೆತ್ತು ಇಟ್ಟುಕೊಂಡು ಕೃಷಿ ಮಾಡುವ ರೈತರಿಗೆ ಆರ್ಥಿಕವಾಗಿ ಒಂದು ಭದ್ರತೆ ಕೊಡುವಂತಹ ಕಾನೂನುಗಳು, ಯೋಜನೆಗಳು. ಅದು ಇರ್ಲೇ ಇಲ್ಲ.
ಹ್ಮ್
ಎರಡನೇದಾಗಿ, ಟ್ರ್ಯಾಕ್ಟರ್ಗಳಿಗೆ, ರಾಸಾಯನಿಕ ಗೊಬ್ಬರಗಳಿಗೆ ಸಿಕ್ಕಷ್ಟು ಪ್ರೋತ್ಸಾಹ, ಸಬ್ಸಿಡಿಗಳು ಇದಕ್ಕೆ ಸಿಗ್ಲಿಲ್ಲ. ಇನ್ನು ಸರ್ಕಾರದ ಜನಪ್ರಿಯ ಯೋಜನೆಗಳಲ್ಲಿ ಕೂಡ ಕೃಷಿಕನ ದೈಹಿಕ ಶ್ರಮವನ್ನ ಏನಂತಾರೆ ಸರಿಯಾಗಿ ಲೆಕ್ಕಕ್ಕೆ ತಗೊಳ್ಳಿಲ್ಲ.
ನಮ್ಮ ಶಿಕ್ಷಣ, ನಮ್ಮ ಕೃಷಿ ಸಂಶೋಧನೆ ಅಲ್ಲೆಲ್ಲೂ ಈ ನೈಸರ್ಗಿಕ ಕೃಷಿಗೆ, ನಂದಿ ಆಧಾರಿತ ಕೃಷಿಗೆ ಮಹತ್ವ ಕೊಡ್ಲಿಲ್ಲ.
ಓ, ಹಾಗಾಯ್ತಾ?
ಅಷ್ಟೇ ಅಲ್ಲ, ಇನ್ನೊಂದು ಮುಖ್ಯ ಅಂಶ ಅಂದ್ರೆ ರೈತರ ನಿಜವಾದ ಸಮಸ್ಯೆಗಳನ್ನ ಬದಿಗಿಟ್ಟು ಇದನ್ನ ಕೇವಲ ಒಂದು ಧಾರ್ಮಿಕ ವಿಷಯವಾಗಿ ನೋಡಿ ಗೋರಕ್ಷಣೆ ಹೆಸರಲ್ಲಿ ನಂದಿ ಮತ್ತು ಗೋ ಸಂಪತ್ತಿನ ಆರ್ಥಿಕ ಸಾಮಾಜಿಕ ಮಹತ್ವವನ್ನೇ ಮರೆತುಬಿಟ್ವಿ ಅಂತನೂ ವಿಶ್ಲೇಷಣೆ ಇದೆ.
ಇದು ಕೇವಲ ಇವತ್ತಿನ ಸಮಸ್ಯೆ ಅಲ್ಲ, ಇದ್ರಿಂದ ಮುಂದೆ ಏನೆಲ್ಲ ಆಗ್ಬೋದು ಅಂತನೂ ಎಚ್ಚರಿಸಿದಾರಲ್ವಾ? ಭವಿಷ್ಯದ ಬಗ್ಗೆ ಏನ್ ಹೇಳುತ್ತೆ ದಾಖಲೆ?
ಹೌದು ಹೌದು, ಮುಂದಿನ ದಿನಗಳ ಬಗ್ಗೆ ತುಂಬಾ ಗಂಭೀರವಾದ ಎಚ್ಚರಿಕೆಗಳನ್ನ ಕೊಡಲಾಗಿದೆ. ಈಗಿರೋ ಹಾಗೆ ಕೃಷಿ ಕ್ಷೇತ್ರ ಕುಸಿದ್ರೆ ಅದ್ರ ಮೇಲೆ ನಿಂತಿರುವ ಸಕ್ಕರೆ ಕಾರ್ಖಾನೆಗಳು, ದಾಲ್ ಮಿಲ್, ರೈಸ್ ಮಿಲ್ ಈ ತರದ ಉದ್ಯಮೆಗಳೆಲ್ಲ ದಿವಾಳಿ ಆಗ್ಬೋದು.
ಅಯ್ಯೋ!
ಸರ್ಕಾರದ ಆದಾಯ ಕಡಿಮೆ ಆಗಿ ಸರ್ಕಾರಿ ನೌಕರರ ಸಂಬಳ ಕಡಿತ ಮಾಡೋ ಪರಿಸ್ಥಿತಿ ಕೂಡ ಬರ್ಬೋದು. ಶಿಕ್ಷಣ ವ್ಯವಸ್ಥೆ ದುರ್ಬಲವಾಗಿ ನಿರುದ್ಯೋಗ ಹೆಚ್ಚಾದ್ರೆ ಸಮಾಜದಲ್ಲಿ ಅಪರಾಧಗಳು, ವಿಕೃತಿಗಳು ಜಾಸ್ತಿ ಆಗ್ಬೋದು. ಆರೋಗ್ಯ ಸೇವೆಗಳು ಕುಸಿಬೋದು. ರಾಜಕೀಯ ಅಸ್ಥಿರತೆ ಹೆಚ್ಚಾಗಿ ಕೊನೆಗೆ ಧರ್ಮದ ಅಡಿಪಾಯವೇ ಅಲ್ಲಾಡ್ಬೋದು. ಹೀಗೆ ಆಲ್ಮೋಸ್ಟ್ ಎಲ್ಲ ಕ್ಷೇತ್ರಗಳ ಮೇಲೂ ಇದರ ಕೆಟ್ಟ ಪರಿಣಾಮ ಆಗಬಹುದು ಅಂತ ವಿಶ್ಲೇಷಣೆ ಇದೆ.
ರಾಜಕೀಯ ಪಕ್ಷಗಳ ಬಗ್ಗೆನೂ ಒಂದು ವಿಶ್ಲೇಷಣೆ ಇದೆ ಅಂತ ಹೇಳಿದ್ರಿ. ಅದು ಕುತೂಹಲ ಕೆರಳಿಸುತ್ತೆ. ಏನ್ ಹೇಳುತ್ತೆ ಮೂಲಗಳು?
ಕಾರ ಹಿಂದೆ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಜೋಡಿ ಎತ್ತುಗಳು ಆಗಿತ್ತು ನೋಡಿ, ಅದು ಒಂದ್ ರೀತಿ ಬಸವ ತತ್ವದ ಜೊತೆಗಿನ ಸಾಂಕೇತಿಕ ಸಂಬಂಧವನ್ನ ಸೂಚಿಸ್ತಿತ್ತು ಅಂತ. ಹಾಗೇನೆ ಬಿಜೆಪಿಯ ಹಳೆಯ ಚಿಹ್ನೆಯಲ್ಲಿ ನೇಗಿಲು ಹೊತ್ತ ರೈತ ಇದ್ದಿದ್ದು ಕೂಡ ನಮ್ಮ ದೇಶಿ ಸಂಸ್ಕೃತಿಯ ಪ್ರತೀಕವಾಗಿತ್ತು ಅನ್ನೋ ವಾದ ಇದೆ.
ಹ್ಮ್.
ಆದ್ರೆ ನಂತರದ ದಿನಗಳಲ್ಲಿ ಆದ ಬದಲಾವಣೆಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಉದಾಹರಣೆಗೆ ಕೇಂದ್ರ ಸರ್ಕಾರ ರಾಸಾಯನಿಕ ಗೊಬ್ಬರಗಳಿಗೆ ಕೊಟ್ಟ ಅನುದಾನ ಅದು ಸುಮಾರು ಒಂದು ಪಾಯಿಂಟ್ ಏಳು ಆರು ಲಕ್ಷ ಕೋಟಿ, ಅದೇ ಕೃಷಿ ಬಜೆಟ್ ಸುಮಾರು ಒಂದು ಪಾಯಿಂಟ್ ಎರಡು ಆರು ಲಕ್ಷ ಕೋಟಿ ಇತ್ತು ಅಂತ. ಅಂದ್ರೆ ರಾಸಾಯನಿಕಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದು ಕಾಣುತ್ತೆ.
ಓ, ಹೌದಾ?
ಮತ್ತೆ ಕೆಲವು ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಜಾನುವಾರುಗಳನ್ನ ಸಾಕುವುದೇ ಕಡಿಮೆ ಆಗಿದೆ. ವಿಜಯಪುರದ ಜಾತ್ರೆ ಅಂತ ದೊಡ್ಡ ಜಾನುವಾರು ಜಾತ್ರೆಗಳಲ್ಲಿ ಇದರ ಪರಿಣಾಮ ಸ್ಪಷ್ಟವಾಗಿ ಕಾಣ್ತಿದೆ ಅಂತನೂ ಹೇಳಲಾಗುತ್ತೆ. ಹಾಗಾಗಿ ಬರೀ ಗೋಶಾಲೆಗಳನ್ನ ತೆರೆಯೋ ಬದಲು ಜೋಡೆತ್ತು ಇಟ್ಕೊಂಡಿರೋ ರೈತರಿಗೆ ನೇರವಾಗಿ ಪ್ರೋತ್ಸಾಹ ಕೊಟ್ರೆ ಒಳ್ಳೇದು ಅನ್ನೋ ವಾದ ಕೂಡ ಇಲ್ಲಿದೆ.
ಸರಿ, ಇಷ್ಟೆಲ್ಲ ಸಮಸ್ಯೆಗಳನ್ನ, ಕಾರಣಗಳನ್ನ, ಭವಿಷ್ಯದ ಆತಂಕಗಳನ್ನ ಹೇಳಿದ ಮೇಲೆ ಇದಕ್ಕೆ ಪರಿಹಾರ ಏನು ಅಂತಾನೂ ಇರ್ಬೇಕಲ್ಲ. ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ಹೆಸರಿದೆ. ಏನಿದು?
ಹೌದು, ಪರಿಹಾರವಾಗಿ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆಯನ್ನ ಮುಂದಿಡಲಾಗಿದೆ. ಇದು ಕೇವಲ ವ್ಯವಸಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದೊಂದು ಏನಂತಾರೆ ಸಮಗ್ರ ಅಭಿವೃದ್ಧಿ ಮಾದರಿ. ಇದರಲ್ಲಿ ರಾಜಕೀಯ, ವ್ಯವಹಾರ, ಸಮಾಜ, ಶಿಕ್ಷಣ, ಆರ್ಥಿಕತೆ, ಧರ್ಮ, ಪ್ರಕೃತಿ ಹೀಗೆ ಎಲ್ಲಾ ಆಯಾಮಗಳು ಸೇರ್ಕೊಂಡಿವೆ.
ಅಂದ್ರೆ ಇದು ತುಂಬಾ ವಿಸ್ತಾರವಾದ ಯೋಜನೆ.
ಹೌದು, ನಮ್ಮ ಗ್ರಾಮ ನಮ್ಮ ನಂದಿ ಸಂಪತ್ತು ಮತ್ತೆ ನಮ್ಮ ಉದ್ಯಮೆ ನಮ್ಮ ನಂದಿ ಸಂಪತ್ತು ಅಂತ ಎರಡು ಕಾರ್ಯಕ್ರಮಗಳ ಮೂಲಕ ರಾಜಕೀಯ ಮತ್ತು ವ್ಯವಹಾರ ಕ್ಷೇತ್ರಗಳಲ್ಲೂ ಈ ನಂದಿ ಕೇಂದ್ರಿತ ಚಿಂತನೆಯನ್ನ ತರಬೇಕು ಅನ್ನೋದು ಗುರಿ.
ಇದಕ್ಕಾಗಿ ಒಂದು ಸಂಕಲ್ಪವನ್ನು ಹೇಳಿದ್ದಾರೆ. ಇದೇ ಬರುವ ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮುಂದಿನ ಹತ್ತು ವರ್ಷಗಳಲ್ಲಿ ನಮ್ಮ ದೇಶದ ನಂದಿ ಸಂಪತ್ತನ್ನ ಹತ್ತು ಪಟ್ಟು ಹೆಚ್ಚಿಸಬೇಕು ಅನ್ನೋ ಗುರಿ.
ಓ, ದೊಡ್ಡ ಗುರಿ. ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ನಂದಿ ಅಥವಾ ಬಸವ ತತ್ವ ಅಂದ್ರೆ ಅದು ಬರೀ ಎತ್ತುಗಳಲ್ಲ ಅಥವಾ ಒಂದು ಕೃಷಿ ಪದ್ಧತಿ ಮಾತ್ರ ಅಲ್ಲ. ಅದೊಂದು ಒಂಥರ ಜೀವನ ದೃಷ್ಟಿ, ಸಮಾಜದ ಆರೋಗ್ಯ ಹೇಗಿದೆ ಅಂತ ತೋರ್ಸೋ ಒಂದು ಸೂಚಕ ಇದ್ದಾಗೆ ಅನ್ಬೋದಾ?
ಖಂಡಿತ್ವಾಗಿಯೂ. ನೀವ್ ಹೇಳಿದ್ದು ನೂರಕ್ಕೆ ನೂರು ಸರಿ. ಈ ದಾಖಲೆಗಳ ಆಶಯವೇ ಅದು. ಯಾವ ರಾಜಕೀಯ ವ್ಯವಸ್ಥೆ ಬಸವತತ್ವಕ್ಕೆ, ಅಂದ್ರೆ ಕಾಯಕ ತತ್ವಕ್ಕೆ ಬೆಲೆ ಕೊಡುತ್ತೋ ಅದು ಮಾತ್ರ ಮುಂದೆ ಉಳಿಯುತ್ತೆ ಅನ್ನೋ ಒಂದು ಸೂತ್ರವನ್ನ ಇದು ಪ್ರತಿಪಾದಿಸುತ್ತೆ. ಕೊನೆಗೆ ಸ್ವಾವಲಂಬಿ ಭಾರತ, ಸ್ವಾವಲಂಬಿ ಹಳ್ಳಿಗಳನ್ನ ಕಟ್ಟೋದೇ ಇದರ ಅಂತಿಮ ಗುರಿ.
ಖಂಡಿತವಾಗ್ಲೂ ಇದು ಆಲೋಚನೆಗೆ ಹಚ್ಚುವ ವಿಷಯ. ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಇಲ್ಲೊಂದು ಪ್ರಶ್ನೆ ಇದೆ. ಮೂಲಗಳಲ್ಲಿ ಹೇಳಿರೋ ಹಾಗೆ ಒಂದು ವೇಳೆ ಮುಂಬರುವ ಐದು ವರ್ಷಗಳಲ್ಲಿ ತಮ್ಮ ತಮ್ಮ ಹಳ್ಳಿಗಳಲ್ಲಿ ನಂದಿ ಸಂಪತ್ತು ನಿಜವಾಗ್ಲೂ ಹತ್ತು ಪಟ್ಟು ಹೆಚ್ಚಾದ್ರೆ ಅಲ್ಲಿ ಏನೆಲ್ಲಾ ವೈಜ್ಞಾನಿಕ, ಸಾಮಾಜಿಕ, ಆರ್ಥಿಕ ಬದಲಾವಣೆಗಳು ಆಗ್ಬೋದು? ಬಹುಶಃ ಇದ್ರ ಬಗ್ಗೆ ಆಲೋಚಿಸಿದ್ರೆ ಈ ಚರ್ಚೆಯ ಆಳ ಇನ್ನಷ್ಟು ಅರ್ಥವಾಗ್ಬೋದು.